ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಚುನಾವಣೆಯ ಭರಾಟೆ ಮುಗಿದು ಹೋಗಿದೆ. ಇನ್ನೇನು ಫಲಿತಾಂಶಕ್ಕಾಗಿ ಎಲ್ಲರೂ ಕಾಯ್ತಾ ಇದ್ದಾರೆ. ಆದರೆ ಚುನಾವಣೆಯ ಸಂದರ್ಭದಲ್ಲಿ ನಡೆದಂಥ ಘಟನಾವಳಿಗಳಿದಾವಲ್ಲ, ಅವು ಯಾವತ್ತಿದ್ರೂ ಚರಿತ್ರಾರ್ಹವಾಗಿ ಉಳಿಯುವಂಥವಾಗಿರ್ತವೆ, ಚಿರಸ್ಥಾಯಿಯಾಗಿ ಉಳಿಯುವಂಥವಾಗಿರ್ತವೆ. ಯಾವ್ಯಾವ ರಾಜಕಾರಣಿಗಳ ನಡವಳಿಕೆ ಹೇಗಿತ್ತು ಅದು ದಾಖಲಾಗಿ ಉಳಿಯುವಂಥದ್ದು. ಸುಮಾರು ಎರಡು ನೂರ ಆರು ರ್ಯಾಲಿಗಳನ್ನು ಮಾಡಿದರು NarendraModi ಅವರು. ಸುಮಾರು ಎಂಬತ್ತು ಸಂದರ್ಶನಗಳನ್ನು ಕೊಟ್ಟರು ಬೇರೆ ಬೇರೆ ವಾಹಿನಿಗಳಿಗೆ. ಒಬ್ಬ ಸಂಧ್ಯಾಕಾಲದಲ್ಲಿರುವಂಥ ವ್ಯಕ್ತಿ ತನ್ನ ವಯಸ್ಸನ್ನು ಲೆಕ್ಕಕ್ಕೆ ಹಿಡಿಯಲಾರದೆ ಸವಾಲನ್ನು ಮೀರಿ ಈ ರೀತಿಯಾಗಿ ಈ ದೇಶಕ್ಕಾಗಿ ಪರಿತಪಿಸದ್ದನ್ನು ನಾನು ನೋಡಿದ್ದು ಇದೇ ಮೊದಲನೇ ಬಾರಿಗೆ. ನನಗೆ ಆ ವಿಷಯಕ್ಕೆ ಹೆಮ್ಮೆ ಇದೆ. ನನ್ನ ಪ್ರಧಾನಮಂತ್ರಿಯ ಬಗ್ಗೆ ನನಗೆ ಇನ್ನಿಲ್ಲದ ಹಾಗೆ ವ್ಯಾಮೋಹವಿದೆ. ನಾನು ಮೊದಲಿಂದ ಹೇಳ್ತಾ ಇರುವಂಥ ಮಾತು ಇದು. ವ್ಯಾಮೋಹ ಅಂದ ತಕ್ಷಣ ಭಾಳಷ್ಟು ಜನರಿಗೆ ಉತ್ಪ್ರೇಕ್ಷೆ ಅನಿಸುತ್ತೆ, ಅದರದ್ದು ಉತ್ಪ್ರೇಕ್ಷೆ ಅಲ್ಲ, ವಾಸ್ತವ. ಮೊನ್ನೆ ನಡೆದಂಥ ಒಂದು ಘಟನೆಯನ್ನು ತಮ್ಮೆದುರಿಗೆ ಈಗ ಪ್ರಸ್ತುತಪಡಿಸ್ತಾ ಇದ್ದೇನೆ. ಒಂದಲ್ಲ, ಎರಡು ಘಟನೆಗಳು. ಒರಿಸ್ಸಾದಲ್ಲಿ ಪ್ರಚಾರದಲ್ಲಿದ್ದಾರೆ NarendraModi ಅವರು. ಯಥಾ ಪ್ರಕಾರ ಎಲ್ಲ ಕಡೆ ರ್ಯಾಲಿಗಳಲ್ಲಿ ಸ್ವಾಭಾವಿಕವಾಗಿ ಪತ್ರಕರ್ತರು ಬರ್ತಾರೆ. ಒಬ್ಬ ಪತ್ರಕರ್ತ ಅಲ್ಲಿನ ಬಿಸಿಲಿನ ಧಗೆಗೆ ಬವಳಿ ಬಿದ್ದು ಬಿಡ್ತಾರೆ. ದೂರದಲ್ಲಿದ್ದಂಥ NarendraModi ಅದನ್ನು ಗಮನಿಸ್ತಾರೆ. ಗಮನಿಸಿ ತಕ್ಷಣ ತಮ್ಮ ಭಾಷಣವನ್ನು ನಿಲ್ಲಿಸ್ತಾರೆ. ನಿಲ್ಲಿಸಿ ಆ ವ್ಯಕ್ತಿ ಯಾವ ಪತ್ರಕರ್ತ ಬವಳಿ ಬಿದ್ದಿದ್ದಾರೋ, ಆತನಿಗೆ ಬಸವಳೆದು ಬಿದ್ದಿದ್ದಾರೋ ಆ ವ್ಯಕ್ತಿಗೆ ನೀರು ಕುಡಿಸಲಿಕ್ಕೆ ಹೇಳ್ತಾರೆ. ಮತ್ತು ತನ್ನ ಜೊತೆ ಬರುವಂಥ ವೈದ್ಯಕೀಯ ಸಿಬ್ಬಂದಿ ಏನಿದಾರಲ್ಲ ಅವರು ಆತನ ಶುಶ್ರೂಷೆಯನ್ನು ಮಾಡುವಂತೆ, ಚಿಕಿತ್ಸೆ ಮಾಡುವಂತೆ ವಿನಂತಿಯನ್ನು ಮಾಡ್ಕೋತಾರೆ. ಒಂದು ಕ್ಷಣ ವಿಚಲಿತರಾಗಿರ್ತಾರೆ NarendraModi ಅವರು. ಏಕೆಂದರೆ ಇಂಥದ್ದೊಂದು ಘಟನೆ ನಡೆದಾಗ ಎಂಥ ವ್ಯಕ್ತಿಯಾದರೂ ಕೂಡ ಸಂವೇದನಾಶೀಲನಾಗಿದ್ದರೆ ಮಾತ್ರ ಆತನ ಅಂತಃಕರಣ ಕಲಕಿ ಹೋಗುವಂಥದ್ದು. ಪತ್ರಕರ್ತರು ಯಾವುದೇ ನಿರೀಕ್ಷೆ ಇಲ್ಲದೆ, ಪ್ರತಿಫಲಾಪೇಕ್ಷೆ ಇಲ್ಲದೆ ಮಾಡುವಂಥ ಕೆಲಸ. ಅಂಥದ್ದರಲ್ಲಿ ಈಗಿರುವಂಥ ಬಿರು ಬೇಸಿಗೆಯಲ್ಲಿ ತನ್ನ ಭಾಷಣಕ್ಕೆ ಬಂದಂಥ ವ್ಯಕ್ತಿ ಈ ರೀತಿ ತಲೆ ತಿರುಗಿ ಬಿದ್ದರೆ, ಬಸಬಳಿದು ಬಿದ್ದರೆ ಅದು ನೇರವಾಗಿ ನೈತಿಕವಾಗಿ ಮನಸ್ಸಿಗೆ ಘಾಸಿಯಾಗೋದು NarendraModi ಅಂಥ ವ್ಯಕ್ತಿಗಳಿಗೆ. ಇನ್ನೊಂದು ಕಡೆ ವೃದ್ಧೆ, ಸುಮಾರು ಯಾವ ತೊಂಬ ಎಂಬತ್ತೈದು ತೊಂಬತ್ತು ವರ್ಷ, ಆಕೆಯನ್ನು ನೋಡಿದ ತಕ್ಷಣ ತಮ್ಮ ತಲೆಯನ್ನು ಬಾಗಿಸ್ತಾರೆ NarendraModi ಅವರು. ಆಕೆಯ ಪದತಲದಲ್ಲಿ ತಮ್ಮ ತಲೆಯನ್ನು ಇಡ್ತಾರೆ. ಯಾವ ತಾಯಿ ಆಕೆ ಗೊತ್ತಿಲ್ಲ, ಆಕೆ ಹಿನ್ನೆಲೆ ಗೊತ್ತಿಲ್ಲ, ಆಕೆಯನ್ನು ನೋಡಿದ ತಕ್ಷಣ ನಮಸ್ಕರಿಸಬೇಕು ಅನ್ಸತ್ತೆ NarendraModi ಗೆ, ನಮಸ್ಕಾರ ಮಾಡ್ತಾರೆ. ಯಾಕೆ ಎರಡು ಘಟನೆಗಳನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸಿದೆ? ಯಾವ ವ್ಯಕ್ತಿಗೆ ಸಂಸ್ಕಾರ ಇದೆಯೋ, ಯಾವ ವ್ಯಕ್ತಿಗೆ ಈ ದೇಶದ ಸಂಸ್ಕೃತಿಯ ಅರಿವಿದೆಯೋ ಅಂಥ ವ್ಯಕ್ತಿ ಮಾತ್ರ ಈ ರೀತಿಯಾದ ನಡವಳಿಕೆಯನ್ನು ತೋರಿಸಲಿಕ್ಕೆ ಸಾಧ್ಯ.
ಕಳೆದ ಮೂರು ತಿಂಗಳಿಂದ ರಾಜಕೀಯ ಭರಾಟೆಯನ್ನು ನೋಡ್ತಾ ಇದ್ರಿ, ಚುನಾವಣಾ ಪ್ರಚಾರಗಳನ್ನು ನೋಡ್ತಾ ಇದ್ರಿ. ಎಲ್ಲಿಯಾದರೂ ಒಬ್ಬನೇ ಒಬ್ಬ ರಾಜಕಾರಣಿ ಈ ರೀತಿಯಾದಂಥ ಸಂವೇದನಾಶೀಲತೆಯನ್ನು ಮೆರೆದಿದ್ದನ್ನು ದಯವಿಟ್ಟು ನನಗೆ ಒಂದೇ ಒಂದು ಘಟನೆಯನ್ನು ಹೇಳಿ. ಅದೃಷ್ಟವೋ ದುರದೃಷ್ಟವೋ NarendraModi ಎದುರುಗಡೆ ಇರುವಂಥ ಎಲ್ಲ ರಾಜಕಾರಣಿಗಳು ವಂಶ ಪಾರಂಪರ್ಯದ ರಾಜಕಾರಣದ ಪಿತ್ರಾರ್ಜಿತ ಆಸ್ತಿ ಎಂಬಂತೆ ಬಂದವರಾಗಿರ್ತಾರೆ. ಇಲ್ಲದೆ ಹೋದರೆ ಅಧಿಕಾರದ ಅಮಲಿನಲ್ಲಿ ತೇಲ್ತಾ ಇರುವಂಥವರಾಗಿರ್ತಾರೆ. ಉದಾಹರಣೆ ನಿಮಗೆ ಅಖಿಲೇಶ್ ಯಾದವ್, ಆತನಿಗೆ ಈ ನೆಲದ ಸಂಸ್ಕೃತಿ ಏನು ಅಂತ ಅರ್ಥ ಮಾಡಿಕೊಳ್ಳೋದಕ್ಕಿಂತ ಮುಂಚೆ ಆತನನ್ನು ಆತನ ತಂದೆ ಬಂದು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂರಿಸ್ಬಿಡ್ತಾರೆ. ರಾಹುಲ್ ಗಾಂಧಿ ತಾತ, ಮುತ್ತಾತ, ತಂದೆ, ತಾಯಿ ಎಲ್ಲರೂ ರಾಜಕಾರಣಿಗಳು. ನನಗೆ ಇದು ಸ್ವಯಾರ್ಜಿತವಾಗಿ ಬರಬೇಕಾದದ್ದಲ್ಲ, ಪೂರ್ವಾರ್ಜಿತದಿಂದ ಬಂದಂಥದ್ದು, ಪಿತ್ರಾರ್ಜಿತದಿಂದ ಬಂದಂಥದ್ದು. ನಾನು ಯಾರಿಗೋಸ್ಕರ ಯಾರಿಗೂ ತಲೆಬಾಗಬೇಕಾಗಿಲ್ಲ ಅಂತ ಆತನ ಮನಸ್ಸು ಹೇಳುತ್ತೆ, ಆತನ ಅಹಂಕಾರ ಆ ರೀತಿ ಹೇಳ್ತಾ ಹೋಗತ್ತೆ. ತೇಜಸ್ವಿ ಯಾದವ್, ತೇಜಸ್ವಿ ಯಾವ ಕಾರಣಕ್ಕೂ ಕೂಡ ಆತ ಈ ರೀತಿಯಾದಂಥ ಸಂವೇದನಾಶೀಲತೆಯನ್ನು ಮೆರಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಏಕೆಂದರೆ ಮೊದಲನೇದಾಗಿ ಇವರಿಗೆ ಇರುವಂಥ ಹಿನ್ನೆಲೆ, ಎರಡನೇದ್ದು ಇವರೊಳಗೆ ಅಧಿಕಾರದಿಂದ ಬಂದಿರುವಂಥ ಬಹಳ ದೊಡ್ಡದಾದಂಥ ಅಹಂಕಾರ ನೂರ್ಮಡಿಯಾಗಿ ಒಳಗಡೆ ಆವಿರ್ಭವಿಸುವಂಥದ್ದು. NarendraModi ಅವರು ಪ್ರಯಾಗರಾಜ್ನಲ್ಲಿ KumbhMela ಆದಮೇಲೆ ಪಾದ ತೊಳಿತಾರೆ ಸಿಬ್ಬಂದಿ ವರ್ಗದ್ದು. ನೋಡೋವ್ರಿಗೆ ಇದು ನಾಟಕೀಯ ಅಂತ ಅನಿಸ್ಬೋದು, ಏನು ಈ ರೀತಿ ಎಲ್ಲ ಫೋಟೋ ಪೋಸ್ಟ್ ಕೊಡ್ತಾರೆ ಇವರು, ಅಗತ್ಯ ಇತ್ತ, ಈ ರೀತಿಯಾದಂಥ ಮಾತನ್ನು ಆಡಬಹುದು. ಆದರೆ ಯಾರು NarendraModi ಅವರಿಂದ ಪಾದವನ್ನು ತೊಳಸ್ಕೊಂಡಿರ್ತಾರಲ್ಲೋ ಆ ವ್ಯಕ್ತಿಯನ್ನು ಹೋಗಿ ಕೇಳಿ ಆತನ ಜೀವನ ಹೇಗೆ ಪಾವನ ಅನ್ನಿಸ್ತು ಅವತ್ತಿನ ದಿವಸ ಅಂತ, ತಾನು ಹೇಗೆ ಈ ದೇಶಕ್ಕೆ ಅನಿವಾರ್ಯ ಅಂತ ನನಗೆ NarendraModi ಅವರು ತೋರಿಸ್ಕೊಟ್ರು ಅಂತ. ಅಷ್ಟೇ ಅಲ್ಲ, ಕಾಶಿ ಕಾರಿಡಾರ್ನಲ್ಲಿ ನೋಡಿ ಪುಷ್ಪವೃಷ್ಟಿ ಆಗುತ್ತೆ ಅಯೋಧ್ಯೆಯಲ್ಲಿ. ಅಂದರೆ ಒಬ್ಬ ವ್ಯಕ್ತಿ ಉನ್ನತ ಸ್ಥಾನದಲ್ಲಿದ್ದರೂ ಕೂಡ ಈ ನೆಲದ ಸಂಸ್ಕೃತಿ, ಈ ನೆಲದ ಪರಂಪರೆ ಅದನ್ನೆರಡೂ ಮೇಳೈಸಿಕೊಂಡು ಒಬ್ಬ ಮಾದರಿ ಪುರುಷನಾಗಿ ಹೊರಹೊಮ್ಮುವುದಿದೆಯಲ್ಲ, ಅದು ಬಹಳ ಮುಖ್ಯವಾಗುವಂಥದ್ದು. NarendraModiಗೆ ಇದು ನಿನ್ನೆ ಮೊನ್ನೆ ಬಂದಿರುವುದು ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಆಮೇಲೆ ಯಾವುದೇ ವ್ಯಕ್ತಿ ವ್ಯಕ್ತಿ ಕೃತಕವಾಗಿ ಮಾಡಿದರೂ ಕೂಡ ಹಾಗೆ ಮಾಡಬೇಕು ಅಂತ ಮನಸ್ಸು ಮೊದಲು ಆತನಿಗೆ ಹೇಳಬೇಕು. ಹಾಗೆ ಹೇಳಿದ ಮೇಲೆ ಆತ ಅದನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ಸಾಧ್ಯ ಆಗುತ್ತೆ. ನಾನೊಂದು ಘಟನೆಯನ್ನು ನೋಡಿದೆ, ರಾಷ್ಟ್ರಪತಿ ಭವನದಲ್ಲಿ ಪದ್ಮ ಪ್ರಶಸ್ತಿಯನ್ನು ಕೊಡ್ತಾರೆ. ಈ ದೇಶದಲ್ಲಿ ಅತ್ಯಂತ ನೇಪಥ್ಯದಲ್ಲಿರುವಂಥ, ಯಾರಿಗೂ ಗೊತ್ತಿರಲಾರದಂಥ ಅನ್ಸಂಗ್ ಹೀರೋಸ್ಗೆ ಸಿಕ್ಕಂಥ ಪದ್ಮ ಪ್ರಶಸ್ತಿಗಳು. ಈ ದೇಶದಲ್ಲಿ ಕಾಂಗ್ರೆಸ್ ಇರುವವರೆಗೂ ಯಾರು ವಿ ವಿ ಐ ಪಿಗಳಿದ್ದಾರೋ ಅವ್ರನ್ನ ಆಯ್ಕೆ ಮಾಡಿ ಮಾಡಿ ದುಡ್ಡನ್ನು ಪಡೆದು ಪಡೆದು ಈ ರೀತಿಯಂಥ ಪ್ರಶಸ್ತಿ ಕೊಡ್ತಾ ಇದ್ದಂಥ ಕಾಲ ಕಾಲಮಾನ ಇತ್ತು. NarendraModi ಬಂದ ಮೇಲೆ ಈ ದೇಶದ ನಿಜವಾದ ಭಾಜನರಾಗಬಲ್ಲಂಥ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ಕೊಟ್ಟಂಥದ್ದು. ಕೊಟ್ಟ ಸಂದರ್ಭದಲ್ಲಿ NarendraModi ಅವರನ್ನು ನೋಡಿ ಒಬ್ಬ ವ್ಯಕ್ತಿ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ, ಆತ ಶಿರಸಾಷ್ಟಾಂಗ ನಮಸ್ಕಾರ ಮಾಡುವಾಗ ಅದನ್ನು ಸ್ವೀಕರಿಸಲಾರದಂಥ NarendraModi ಅವರು ಆತನ ಮಟ್ಟಿಗೆ ಆತ ಎಷ್ಟು ಬಾಗಿದ್ದಾರೋ ಅಷ್ಟೇ ಬಾಗಿ ಆತನಿಗೆ ನಮಸ್ಕಾರವನ್ನು ಮಾಡ್ತಾರೆ.
ಯಾಕೆ ಇದನ್ನೆಲ್ಲ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಯಾಕೆ ಇದನ್ನೆಲ್ಲ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಂದರೆ, ಕನ್ಯಾಕುಮಾರಿಯಲ್ಲಿ NarendraModi ಅವರು ಧ್ಯಾನಸ್ಥರಾಗಿದ್ದಾರೆ. ಧ್ಯಾನಸ್ಥರಾದ ಬಗ್ಗೆ ಬಹಳಷ್ಟು ಜನ ಇದನ್ನು ಚರ್ಚೆಗೆ ಒಡ್ಡಿದ್ದಾರೆ, ವಿವಾದ ಮಾಡ್ತಾ ಇದ್ದಾರೆ, ಅದು ಬೇರೆ ವಿಚಾರ. ಆದರೆ ಯಾರು ಈ ದೇಶದಲ್ಲಿ ಶಂಕರಾಚಾರ್ಯ ಅವರು ಈ ದೇಶದ ಧರ್ಮವನ್ನು ಪುನರುತ್ಥಾನ ಮಾಡಲಿಕ್ಕಾಗಿ ಎಲ್ಲ ಕಡೆ ಮಠಗಳನ್ನು ಕಟ್ತಾರೆ, ಶೃಂಗ ಶಾರದೆಯ ಪೀಠಗಳನ್ನು ಮಾಡ್ತಾರೋ, ಆಧ್ಯಾತ್ಮಿಕವಾಗಿ ಈ ದೇಶವನ್ನು ಇನ್ನಷ್ಟು ಸದೃಢಗೊಳಿಸ್ಬೇಕು ಅಂತ ಮಾಡ್ತಾರೋ, ಅದನ್ನು ಇವತ್ತಿನ ಕಾಲಘಟ್ಟದಲ್ಲಿ NarendraModi ಅವರು ಮಾಡ್ತಾ ಇದ್ದಾರೆ. ಒಂದು ಕಡೆ ಆಧ್ಯಾತ್ಮಿಕವಾಗಿ ತಾವು ಗಟ್ಟಿಯಾಗ್ತಾ ಇರೋದು, ಮತ್ತೊಂದು ಕಡೆ ಭೌತಿಕವಾಗಿ ಕಾಶಿ ವಿಶ್ವನಾಥ್ ಅಂತ ಕಾರಿಡಾರು, ಉಜ್ಜಯಿನಿಯ ಕಾರಿಡಾರು, ಈ ರೀತಿಯ ಅಯೋಧ್ಯೆಯ ಶ್ರೀರಾಮ ಮಂದಿರ, ಅಂದರೆ ಒಂದು ಕಡೆ ಭೌತಿಕವಾದಂಥ ಆಧ್ಯಾತ್ಮಿಕ ನೆಲೆಗಟ್ಟನ್ನು ಸಂಕೀರ್ಣವಾಗಿ ಸೃಷ್ಟಿಸುವಂಥದ್ದು, ಮತ್ತೊಂದು ಕಡೆ ಆಧ್ಯಾತ್ಮಿಕವಾಗಿ ತಾನೇ ಒಬ್ಬ ಮಾದರಿ ಪುರುಷನಾಗಿ ಹೊರಹೊಮ್ಮುವ ಮೂಲಕ ಈ ದೇಶದ ಜನರಿಗೆ ಮಾದರಿಯಾಗಿ ನಿಲ್ಲುವುದು. ಎಷ್ಟು ಜನರಿಗೆ ಇದು ಅರ್ಥ ಆಗತ್ತೆ? ನಮ್ಮ ರಾಜಕಾರಣಿಗಳು ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಇವತ್ತು NarendraModi ಮತ್ತು ಈ ದೇಶದ ಮತದಾರರ ಮಧ್ಯೆ ಇರುವಂಥ ಒಂದು ಅವಿನಾಭಾವ ಸಂಬಂಧ ಇದೆಯಲ್ಲ, ಆ ಸಂಬಂಧದ ಇರುವಂಥ ಮೂಲ ತಿರುಳು, ಮೂಲ ಆತ್ಮ ಈ ಆಧ್ಯಾತ್ಮಿಕತೆ ಅಂತ ನನಗನ್ಸೋದು. NarendraModi ಅವರಲ್ಲಿ ದೈವಿಕತೆಯನ್ನು ಜನ ಕಾಣ್ತಾರೆ, NarendraModiಯಲ್ಲಿ ಸಾತ್ವಿಕತೆಯನ್ನು ಜನ ಕಾಣ್ತಾರೆ, NarendraModiಯಲ್ಲಿ ದೇವರನ್ನು ಬಹಳಷ್ಟು ಜನ ಕಾಣ್ತಾರೆ. ಹೀಗೆಲ್ಲ ಕಾಣುವುದರಿಂದ ಅವರ ವಿರುದ್ಧ ಯಾರೇ ಮಾತನಾಡಿದರೂ ಕೂಡ ಅವರನ್ನು ಜನ ದ್ವೇಷಿಸ್ತಾರೆ. ದ್ವೇಷಿಸ್ತಾರೆ ಅಷ್ಟೇ ಅಲ್ಲ, ಅವರನ್ನ ಹತ್ರ ಬರಲಿಕ್ಕೆ ಬಿಡೋದಿಲ್ಲ. ಒಂದು ಸಣ್ಣ ಘಟನೆಯೊಂದಿಗೆ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತೇನೆ. ಹರಿಯಾಣದಲ್ಲಿ ಒಬ್ಬ ಮುದುಕ್ ವಯಸ್ಸಾದಂಥ ವ್ಯಕ್ತಿ, ಆತ ನಿರಂತರವಾಗಿ NarendraModi ಅವರನ್ನ ಬೈಕೊಂಡು ಓಡಾಡ್ತಾ ಇದ್ದಂಥದ್ದು. ಯಾವಾಗ? ರೈತರ ಹೋರಾಟ ನಡೀತಾ ಇರುವಂಥ ಸಂದರ್ಭದಲ್ಲಿ. ಚುನಾವಣೆ ಬರುತ್ತೆ, ಚುನಾವಣೆ ಆ ದಿವಸ ಆ ಮನುಷ್ಯ ವಯ ವೃದ್ಧ ಹೋಗಿ ಮತ ಹಾಕಿ ಬರ್ತಾರೆ. ಆತನ ಮಗ ಕೇಳ್ತಾರೆ, NarendraModiಗೆ ಮತ ಹಾಕಲಿಲ್ಲಲ್ವಾ ನೀನು ಬಿ ಜೆ ಪಿಗೆ ಅಂತ ಕೇಳ್ತಾರೆ. ಇಲ್ಲ, ನಾನು NarendraModiಗೆ ಮತ ಹಾಕಿದೆ ಅಂತ ಹೇಳ್ತಾರೆ. ಯಾಕೆ ಅಂತ ಕೇಳ್ತಾರೆ. ದೇಶವನ್ನು ಉಳಿಸ್ಲಿಕ್ಕಿರೋದು ಆತ ಒಬ್ಬನೇ ಅಂತ. ಎಂಥ ಮಾತು. ನಮಸ್ಕಾರ.